Shri Shivasharana Haralayya ಕಲ್ಯಾಣಮ್ಮ ಅಭಿವೃದ್ಧಿಗುಂಡ ಬಿಜಾಪುರ್ ಇವರ ವತಿಯಿಂದ ಇವತ್ತ ಹಮ್ಮಿಕೊಂಡಂತ ಪೂರ್ವಭಾವಿ ಸಭೆಯ ವೇದಿಕೆ ಮೇಲೆ ಉಪಸ್ಥಿತಿರುವ ಕರ್ನಾಟಕ ರಾಜ್ಯ ಹರಳಯ್ಯ ಚಮ್ಮಾರ ಸಂಘ ನಗರಬಾವಿಯವರ ರಾಜ್ಯ ಸಮಿತಿ ಸದಸ್ಯರಾದ ಹಿರಿಯರಾದ ಶ್ರೀ ಆಗಿರ್ಬೋದು, ದೊಡ್ಡ ದೊಡ್ಡ ವ್ಯಾಪಾರಸ್ಥರಾಗಿರ್ಬೋದು, ಆ ನಂತರ ಸರ್ಕಾರಿ ನೌಕರರು, ಅರೆ ಸರ್ಕಾರಿ ನೌಕರರು, ಖಾಸಗಿ ನೌಕರರು ಹಾಗೂ ಚಪ್ಪಲಿ ಅಂಗಡಿ ಇದ್ದವ್ರು ಇರ್ಬೋದು, ಅಥವಾ ಚಪ್ಪಲಿ ಅಂಗಡಿ ಇಲ್ಲದೆ ಇದ್ರೆ ಬೇರೆ ಉದ್ಯೋಗ ಮಾಡುತ್ತಿರುವಂತ ನಮ್ಮ ಸಮಾಜ ಬಾಂಧವರು, ಚಪ್ಪಲಿ ಹೊಲೆಯವರು, ಬೂಟ್ ಪಾಲಿಶ್ ಮಾಡೋರು, ಒಬ್ಬ ಬಡವನ ಹಿಡಿದು ಶ್ರೀಮಂತನವರೆಗಿನೂ ಈ ಸುದ್ದಿ ಮುಟ್ಬೇಕು. ಈ ಉದ್ಘಾಟನೆ ಕಾರ್ಯಕ್ರಮ ಎಲ್ಲಾ ರಾಜ್ಯದ ಜನತೆಗೆ ಜೊತೆಗೇನೆ ಇದು ಹರಳಯ್ಯ ಕಲ್ಯಾಣಮ್ಮರ ಮೂರ್ತಿ ಉದ್ಘಾಟನೆ ಮಾಡಕತ್ತಾರಲ್ಲ, ಇದಕ್ಕ ಧನ ಸಹಾಯ ವಿಚಾರಕ್ಕೆ ಬಂದಂಗ ನಾವು ಬಾಗಲಕೋಟೆಯವರಾದಂತ ನಾನು, ಮುಧೋಳದಿಂದ ಪರಮಾನಂದ ಹಳ್ಳೂರವರು, ಯಾದವಾಡದ ನಮ್ಮ ಇಸಿ ಮೆಂಬರ್ ಅಂತ ಶಂಕರ್ ಬೆಳಗಲಿ ಅವರು, ಬೆಂಗಳೂರಿನಿಂದ ವಸಂತ ಮನಗುಳಿ ಅವರು, ಹಿಂಗ ಇವರು ಇಡೀ ಕಮಿಟಿ ನಮ್ಮ ಜೊತೆ ಬಂದಾಗ ನಾವು ಬಾಗಲಕೋಟೆ ಆಗಿರ್ಬೋದು, ಆ ನಂತರ ಕಲಾದಿ.
ಕರ್ನಾಟಕ ರಾಜ್ಯ ಸಮಗಾರ ಚಮ್ಮಾರ ಸಂಘ ನಗರಬಾವಿ ಬೆಂಗಳೂರು ಮತ್ತು ವಿಜಯಪುರ ಜಿಲ್ಲೆಯ ಶಿವಶರಣ ಹರಳಯ್ಯ ಸಮಗಾರ ಜೊತೆಗೆ ಹರಳಯ್ಯನ ಹೊಂಡ ಗುಂಡ ಸೇಗುಣಿಸಿ ತಾಲೂಕು ಬಬಲೇಶ್ವರ ಕಮಿಟಿಯವರು ವಿಜೃಂಭಣೆಯಿಂದ ಒಂದು ಮಹತ್ವದ ಪೂರ್ವಭಾವಿ ಸಭೆಯನ್ನು ವಿಜಯಪುರ ನಗರದ ಬಹು ಪ್ರಸಿದ್ಧ ಹಾಗೂ ಜನಸಾಮಾನ್ಯರಲ್ಲಿ ಮೆಚ್ಚುಗೆ ಪಡೆದಿರುವ ಬಸವ ರೆಸ್ಟೋರೆಂಟ್ನಲ್ಲಿ ಆಯೋಜಿಸಲಾಯಿತು.
ಈ ಅಂತೂ ಬಿಳಿದೇ ಇರ್ಬೋದು, ಕೇಸರಿ ಇರ್ಬೋದು, ಹೌದಾ? ಅದು ಆಯ್ತು. ಬಿಳಿ ಅರಿವಿ ಅಂದ್ರೆ ಏನು?
ಈ ಸಭೆಯ ಉದ್ದೇಶವು ಹರಳಯ್ಯನವರು ಮತ್ತು ಕಲ್ಯಾಣಮ್ಮ ಮೂರ್ತಿಯ ಸ್ಥಾಪನೆಯ ಶೇಗುಣಸಿಯನ್ನು ಯಶಸ್ವಿಯಾಗಿ ರೂಪಿಸಲು ಅಗತ್ಯವಿರುವ ವಿಧಿ-ವಿಧಾನಗಳು, ತಂತ್ರ ಪ್ರಕಾರಗಳು ಹಾಗೂ ಈ ಕಾರ್ಯವನ್ನು ಯಶಸ್ವಿಯಾಗಿ ಮುಗಿಸಲು ವಿಶೇಷ ಆದೇಶಗಳು ಮತ್ತು ಯೋಜನೆಗಳು ಹೇಗೆ ರೂಪಿಸಬೇಕು ಎಂಬುದರ ಕುರಿತು ವಿಸ್ತೃತವಾಗಿ ಚರ್ಚಿಸಿ ಸೂಪರಿಸ್ತಗಳನ್ನು ಹೊಂದುವುದು.
ಪೈಜಾಮು, ಶರ್ಟು, ಪ್ಯಾಂಟು ಇವು ಬೇಕಲ್ಲ, ಅದು ಕಂಪಲ್ಸರಿ ಎಲ್ಲಾರು ಅದೇ ಹಾಕಿದ್ರೆ ಒಂದು ಅದು. ಅದ್ರ ಸಲುವಾಗಿ ಇವು ಎಲ್ಲಾರು ಯಾರ್ಯಾರು ಅರ್ಬಿ ತಗೋದ್ರು ಹಾಕೋರು ಇರ್ತಾರೆ, ಅವ್ರ ಕಡೆ ಹಣ ವಸೂಲ್ ಮಾಡ್ರಿ. ಹಣ ವಸೂಲ್ ಮಾಡ್ಕೊಂಡು ಅವ್ರ ಮಾಪ್ ಮಾಡ್ಲಕ್ಕ ಅರ್ಬಿ ಕೊಟ್ಟು ಬಿಡ್ರಿ.
ಈ ಸಂದರ್ಭದಲ್ಲಿ ವಿಶೇಷ ವಿಷಯ ಮನ್ನದ ಮೇಲೆ ಚರ್ಚಿಸಿಹುದಷ್ಟೇ ಅಲ್ಲ, ವಿಶ್ವದ ಸಾಮಾನ್ಯ ಮಾನವನ ಅಗತ್ಯಗಳನ್ನು ಪೂರೈಸಲು ಸಮುದಾಯದ ಶಕ್ತಿಯ ಮಹತ್ವದ ಬಗ್ಗೆ ತಿಳಿದ ಮನುಷ್ಯರಿಗೆ ಪ್ರೋತ್ಸಾಹ ನೀಡುವುದು ಮತ್ತು ಸಮುದಾಯದ ಶ್ರೇಷ್ಠ ಅಭಿವೃದ್ಧಿಗೆ ಗುರುತಿಸುವ ಸಲಹೆಗಳನ್ನು ಕಡಹಾಕುತ್ತಿದ್ದರು.
ಜಪಾನಿಯರು ಸೆಟ್ ಕೊಟ್ರೆ ಅಂದ್ರೆ ಬಹಳ ಚೆನ್ನಾಗಿ ಕಾಣಿಸ್ತದೆ. ವೈಟ್ ಅದು ಮ್ಯಾಗಂತೂ ಕೇಸರಿ ಬಣ್ಣ ಇದ್ದೇ ಇರ್ತದೆ. ಮತ್ತು ಶಾಲ್ನು ಕೊಡ್ತೀನಿ ಅಂತ ಹೇಳ್ತೀರಿ. ಆದ್ರೆ ಎಲ್ಲ ಕರೆಕ್ಟ್ ಬರ್ಬೇಕಾದ್ರೆ ಈಗ ನಮ್ಮ ನಮ್ಮ ಸಮಾಜದೊಳಗೆ ಕಲೆಕ್ಷನ್ ಮಾಡಿದ ಹಣ ಸಾಲ್ತದೋ ಇಲ್ಲೋ ಅದು ನಮಗ್ ಗೊತ್ತಾಗಲ್ಲ.
ಈ ಕಾರ್ಯಕ್ರಮಕ್ಕುಂದು ವಿಧಾನದಿಂದಾಗಿ ವಿಜಯಪುರ ಮತ್ತು ಬಾಗಲಕೋಟೆ ಜಿಲ್ಲೆಗಳ ಸಮಾಜ ಬಾಂಧವರು ಮತ್ತು ಬಂಧುಗಳು ಹೆಚ್ಚಿನ ಪ್ರಮಾಣದಲ್ಲಿ ಭಾಗವಹಿಸಿದರು.
ಇನ್ನು ನೀವು ಏನು ತಿಳಿಸಿಲ್ಲ, ಹೌದಲ್ಲ?
ತಮ್ಮ ಪಾಲ್ಗೊಳ್ಳುವಿಕೆಯ ಮೂಲಕ ಸಮುದಾಯದ ಭವಿಷ್ಯದ ಬಗ್ಗೆ ಮಾಹಿತಿ ಮತ್ತು ಉತ್ತೇಜನವನ್ನು ಪಡೆಯಲು, ಸಲ್ಲಿಸಲು ಮತ್ತು ಹಂಚಿಕೊಳ್ಳಲು ಅವರು ತಾವು ಸೇರಿಕೊಳ್ಳುವ ಮೂಲಕ ಸಮಗ್ರ ಸಮುದಾಯದ ಉನ್ನತಿಗಾಗಿ ಸಮುದಾಯದ ಒಳಮಾಡಲೇ ರೀತಿಯ ಪ್ರಸ್ತಾಪಗಳನ್ನು ಪರಿಗಣನೆಗೆ ತಂದರು.
ಅದ್ರ ಸಲುವಾಗಿ ಈ ಕಲೆಕ್ಷನ್ ಮಾಡ್ಬೇಕಾದ್ರೆ ಒಂದ್ ಮುಂಗಡ ಈ ಡೇಟ್ ಫಿಕ್ಸ್ ಆದ್ಮ್ಯಾಗ ಅದಕ್ಕಿಂತ ಮೊದಲು ಒಂದ್ 8-10 ದಿವಸ ಒಳಗಡೆ ಎಲ್ಲರೂ ತಿಳಿಸಿದ್ರೆ ಅದೊಂದು ಒಳ್ಳೇದಾಗ್ತದೆ. ಮತ್ ಇದ್ರ ಬಗ್ಗೆ ನನ್ಗೇನು ಇದು ಇಲ್ಲ.
ವಿಶೇಷ ಸಭೆಯಲ್ಲಿ ಹರಳೆ ಸಮಾಜದ ಜಿಲ್ಲಾಧ್ಯಕ್ಷರಾದ ಶ್ರೀನಿವಾಸ್ ಶಾಹಪುರ, ಜಿಲ್ಲೆ ಮುಖಂಡರಾದ ಯಲ್ಲಪ್ಪ ಸಾನಕೆನವರ್, ಮುತ್ತನ ಕಬಾಡೆ, ಪರಶುರಾಮ್ ಕಬಾಡೆ, ಎಂಆರ್ ಸೌದಾಗರ್, ಅಶೋಕ್ ಸೌದಾಗರ, ಜಯಕುಮಾರ್ ಪಡ್ಗಾನೂರ, ಸಂತೋಷ್ ತಬ್ಬಾನ ಹೊನ್ನ, ಕಸ್ತೂರಿ ನಾಗರಾಜ್ ಕಬಾಡೆ, ಜಯದೇವ ಸೂರ್ಯವಂಶಿ, ಅಪ್ಪು ರಾಜನಿಮದಾರ್, ವಿಜಯಕಾಂತ್, ಶ್ರೀಮತಿ ಕಟ್ಟಿಮನಿ, ಲಲಿತಾ ಕಟ್ಟಿಮನಿ, ಶ್ರೀಮತಿ ಕಾಶಿ ತುಳಜಪ್ಪ ಕಟ್ಟಿಮನಿ, ಭೂತ್ನಾಳ ರಾಘು ಹೊನಕೇರಿ, ಶ್ರೀಮಂತ ಹೊನ್ನಕಾಂಬಳೆ, ನಿತ್ಯದ ಸಮಾಜದ ಸಂವಹನ ವ್ಯಕ್ತಿಗಳು ಮುಂತಾದ ಪ್ರಮುಖರು ಸೇರಿದ್ದು ಸಭೆಯ ಉದ್ದೇಶದ ಗಂಭೀರತೆ ಮತ್ತು ಉಪಯೋಗವನ್ನು ಚರ್ಚಿಸಿದರು.
ಹೋಗ್ತೀವಿ, ನಮ್ಮ ಸಮಾಜವನ್ನು ಹೆಂಗ್ ಬೆಳೆಸ್ತೇವಿ ಮತ್ತು ನಾವು ಇದನ್ನ ಉದ್ಘಾಟನೆ ಮಾಡಬೇಕು ಹೆಂಗ ಈಗ ಹೇಳ್ಬೇಕು ಸರ್. ತಮಗ ಒಂದು ಮತ್ತು ಅತಿಥಿಗಳಿಗೆ ಸಾರ್ವಜನಿಕರಲ್ಲಿ ಅವರಿಗೆ ಇದನ್ನ ಯಾವ್ಯಾವ ಜವಾಬ್ದಾರಿಯನ್ನು ತಗೋತಾರೆ ಅದನ್ನು ಮುಖ್ಯ. ಈಗ ನೀವು ಮೂಲ ಒಂದು ಪ್ರಮಾಣ ಪತ್ರ ತೆಗೆಸ್ಬೇಕಾದ್ರೆ ಜಾತಿ ಪ್ರಮಾಣ ಪತ್ರ ಏನ ತೆಗೆಸ್ತಾರೆ?
ಎಲ್ಲಮ್ಮನ ವಂಶ ತರಿಸ್ತಾರೆ, ಹರಳಯ್ಯನ ಸಮಗಾರ ತರಿಸ್ತಾರೆ. ಅದನ್ನ ನೀವು ಮನ್ಕೊಂಡು ಬೇಕು. ಯಾಕಂತಂದ್ರೆ ಧಾರ್ಮಿಕನೂ ಬೇಕು, ಸಮಾಜನೂ ಬೇಕು, ಶೈಕ್ಷಣಿಕನೂ ಬೇಕು, ಎಲ್ಲ ಇದ್ದಾಗ ಆಗ್ತದೆ. ಈಗ ನಾವು ಒಂದನ್ನೇ ಬೆಳೆಸೋದು ಒಂದು ಬಿಡೋದು, ಎಷ್ಟು ನಾವು ಲಾಲನೆ ಪೋಷಣೆ ಮಾಡ್ತೀವಿ ಅನ್ನೋದು ಮುಖ್ಯ. ಈಗ ನಾವು ಹರಳಯ್ಯನ ಹೊಂಡ ಬರೀ ಹೊಂಡ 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 ಆಗ್ತಿತ್ತು. ಈಗ ಅದು ಏನಂದ್ರೆ ಇವ್ರು ನಿವೃತ್ತರಾಗೋದು, ಬರೀ ಇದು ಹೊಂಡ ಅದಪ್ಪ, ಇನ್ನೊಂದು ಏನಾರ ನಮ್ಮ ಹರಳಯ್ಯಂದ ಏನಾರ ಒಂದು ಮಾಡೋದು, ಅದು ನಮ್ಮ ಜಾಗ ಅಲ್ಲ, ಎದಕ್ ಮಾಡ್ಬೇಕು ಅಂತ ಹೇಳಿ ಹಿಂದಿನ ಪೂರ್ವ ಭವಿಷ್ಯದೊಳಗ ಆಯ್ತು. ಅದು ಈಗ ನಮ್ಮ ಜಾಗ ಅಲ್ಲ. 12ನೇ ಶತ ಐದು ಬಟ್ಟ ಏನು ಸಮ ಕಾಣಂಗಿಲ್ಲ. ತುತ್ತು ಉಣ್ಬೇಕಾದ್ರೆ ಸಮ ಆದಾಗೆ ತುತ್ತು ನಮ್ಮ ಹೊಟ್ಟೆಯಾಗ ಹೋಗ್ತದ. ಈಗ ಹಿಂಗ್ ಕೈ ಹತ್ತದಾಗ ಐದು ಸಮ ಕಾಣಂಗಿಲ್ಲ. ನಮ್ ಹೊಟ್ಟೆ ತುಂಬಬೇಕಂದ್ರೆ ಇದು ಐದು ಬಟ್ಟೆ ಹಿಂಗ್ ಸಮ ಕೂಡ್ದಾಗೆ ಹೊಟ್ಟೆಯಾಗ ಹೋಗ್ತದ ಅದು. ಆ ಕೆಲಸ ಮಾಡೋದು ನಾವು ಒಗ್ಗಟ್ಟ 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 ಆದಾಗೆ ನಮ್ದು ಒಗ್ಗಟ್ಟು ತೋರಿಸ್ಬೋದಲ್ಲ. ನಾವು ಒಗ್ಗಟ್ಟು ಆಗ್ಲೇ ಇಲ್ಲ ಅಂದ್ರೆ ನಾವು ಒಗ್ಗಟ್ಟು ಎಲ್ಲಿ ಜನ ಕಮ್ಮಿ. ಆದಷ್ಟು ನಾವು ಇದ್ದಿದ್ರೊಳಗೆ ನಮ್ಮ ಸಮಾಜ ಬಾಂಧವರನ್ನು ಎಬ್ಬರಿಸಬೇಕು, ಕೂಡುವಂತ ಕೆಲಸ ಮಾಡಬೇಕು. ಇಷ್ಟು ಹೇಳಿ ನಾನು ಮಾತು ಮುಗಿಸ್ತೇನೆ. ವೇದಿಕೆಯಲ್ಲಿದ್ದಂಥ ಜನರು ಹಾಗೂ ಇಲ್ಲಿವರೆಗೆ ಬಂದಂಥ ನಮ್ಮ ಸಮಾಜ ಬಾಂಧವರಿಗೆ ನನ್ನ ಧನ್ಯವಾದಗಳು. ಇಷ್ಟೇ ಎಷ್ಟೋ ತನಕ ಕೂತು ಸಮಾಧಾನ ಎಲ್ಲರೂ ಕೇಳಿದ್ರು. ಇಷ್ಟೇ ಚಂದಾಗಿ.